ಉಸೋ ಯಪ್ಪ, ಸಾಕಾಯ್ತು ಕಣಯಪ್ಪ ನನಗೆ. ಈ ವಯಸ್ಸಿನಾಗ ಇಷ್ಟೆಲ್ಲ ತಿರ್ಗಾಡ್ತೀನಿ ಅನ್ಕೊಂಡಿರ್ಲಿಲ್ಲ ನಾನು ಹೋಗತ್ತೆಗೆ. ಏನು ಬಿಸಿಲು, ಏನು ಜನ, ಏನು ಓಡಾಟ. ಅದು ಸರಿ ಕಣಮ್ಮ, ನೀನು ಯಾಕೆ ಹಿಂಗೆ ತುಸ್ಸಂತ ನಲ್ ಮೇಲೆ ಕುತ್ಕೊಬಿಟ್ಟಲ್ಲ? ಮೇಲೆ ಕುತ್ಕೊ ಎದೋಳ ಮೇಲೆ. ಅಯ್ಯೋ ಸುಮ್ಕಿರೋ ಮಗ, ಈಗ ಸುಸ್ತಾಯ್ತಿರೋದಕ್ಕೆ ಮೇಲೆ ಕೆಳಗೆ ಏನೂ ಇಲ್ಲ. ನಿಂಗೊಂದು ಮಾತು ಗೊತ್ತೇ? ತುಂಬ ಆಯಾಸ ಆದಾಗ ನೆಲದ ಮೇಲೆ ಕುತ್ಕೋಬೇಕು, ತುಂಬ ನೋವಾದಾಗ ತಾಯಿ ಮಡ್ಲಲ್ಲಿ ಮಲಿಕೋಬೇಕು. ಅವಾಗೇ ನೋಡು ನಿಜವಾಗ್ಲೂ ಸಮಾಧಾನ ಸಿಗೋದು. ಅದು ಸರಿ, ಈ ಬ್ಯಾಗೆಲ್ಲ ಎಲ್ಲೇ ಇಲ್ಲ, ಒಳಗಿಕ್ಲಾ? ಏ ಯಪ್ಪ, ಆಚೆಯಿಂದ ತಂದವ ಸೀದಾ ಸಾದ ಎತ್ತಿಕ್ಬಿಟ್ರೆ ಎಂತ ಕೊಟ್ಟರು ಏನು ಕೊಟ್ಟರು ನೋಡೋದು ಬಿಡ್ವೆ. ಇಲ್ಲ ಇಕ್ಕೋ ಯಪ್ಪ, ಹೊಸಿ ಸುಧಾರಿಸ್ಕೊತೀನಿ. ಸರ್ ಸರಿ, ನೀರೋ ಕಾಪಿನ ಏನಾರು ಕೊಡ್ಲೆ? ಯವ್ವ, ನಾನು ಕೆಟ್ಟೆ, ನನ್ನ ಮಗನ ಬಾಯಲ್ಲ ಈ ಮಾತು ಬರ್ತಿರೋದು. ಕಾಪಿ ಕೊಟ್ಟಿಯವ್ವ. ಅಯ್ಯೋ ನನ್ನ ಬಂಗಾರ. ಅಲ್ಲ ಕಡೆಯಪ್ಪ, ಇಷ್ಟು ಯಾವತ್ತು ಕೇಳ್ದಿರೋನು ಮದುವೆ ಗೊತ್ತಾಯ್ತದಂಗೆ ಕಾಪಿ ಕೇಳ್ತಿದ್ದೆ. ಏನು ಅಡುಗೆ ಕಲಿತಾ ಇದೀಯಪ್ಪ? ಹುಡುಗಿ ಬರಲ್ಲ ಅಂದ್ಬಿಟ್ಟು. ಹಾಂ ಸುಮ್ಕಿರೋ, ಏನೋ ಸುಸ್ತಾಯಿದ್ದೆ ವಯಸ್ಸಾಗದೆ ಅಂತ ಮಾಡ್ಕೊಡ್ಲ ಅಂದರೆ ನನ್ನೇ ಅಡುಗೆ ಕಲಿತೀಯ ಅಂತೀಯ. ಈಗೇನು ಕಲ್ತ್ಕೊಂಡೆ ಮಾಡ್ಬೇಕೆ? ಮೊಬೈಲ್ ಆನ್ ಮಾಡೋರು ಅದು ಪಾಡ್ದು ಹೇಳ್ಕೊಡ್ತಾ ಇರ್ತದೆ, ನಮ್ಮ ಪಾಡು ನಾವು ಮಾಡ್ಕೊಂಡು ಹೋಗೋದು ಕಣ. ಹುಡುಗ ಆಗಲಿ ಹುಡುಗಿ ಆಗಲಿ ಅದ್ರೊಳಗೇನು ಅದು ಸರಿ ಕಣ ಹೇಳ ಮಗ. ಅಲ್ಲಿ ನೋಡಲಿಲ್ಲ ಪ್ಯಾಟರ್ನಾಗೆ ಹುಡುಗರು ಯಾರು ಹುಡುಗಿರು ಯಾರು ಗೊತ್ತೇ ಹಾಕಿಲ್ಲ. ಅವು ಗಾಡಿ ಓಡಿಸ್ತವೆ, ಇವು ಗಾಡಿ ಓಡಿಸ್ತವೆ, ಅವು ಪ್ಯಾಂಟಿಕತ್ತವೆ, ಇವು ಪ್ಯಾಂಟಿಕತ್ತವೆ, ಗೊತ್ತೇ ಆಗಿಲ್ಲ. ಆ ತಲೆ ಕೂದಲು ಕೆಲವೊಂದು ಬಿಟ್ಟವೆ, ಕೆಲವೊಂದು ಅದನ್ನು ಕಟ್ ಮಾಡ್ಕೊಂಡವೆ. ಹೆಣ್ಮಕ್ಳು ಗಂಡು ಮಕ್ಳು ಗೊತ್ತೇ ಹಾಕಿಲ್ಲ. ಈ ಹೆಣ್ಮಕ್ಳು ತಲೆ ಕೂದಲು ಕಟ್ಕೊಂಡ್ರು, ಕಟ್ ಮಾಡ್ಕೊಂಡ್ರು, ಈ ಗಂಡು ಹುಡುಗರು ಬೆಳ್ಸ್ಕೊತಾವೆ, ಗೊತ್ತೇ ಹಾಕಿಲ್ಲ. ಹಾಳು ಬಸ್ತೀವಿ. ಅದು ಇವಾಗ ಪ್ಯಾಷನು. ನಾನು ಬಿಡ್ಲೆ? ನಾನು ಬಿಡ್ತೀನಿ ಕಂಡ ಎಡ. ಸರಿ ಸರಿ, ನೀನು ಸಿ ಕೂತಿರು, ನಾನು ಆಚೆ ಕೆಲಸ ಅದ ಉಟ್ಕೋತೀನಿ. ಏ ಇದೇನು ಮಗ, ಇಷ್ಟು ರಾತ್ರಿ ಆಗದೆ ಇವಾಗೆಲ್ಲೋದಿ? ಬೆಳಿಗ್ಗೆ ಹೋಗುವಂತೆ ಸುಮ್ಕಿರಪ್ಪ, ಇಷ್ಟೊತ್ತೆಲ್ಲ ಹಂಗೆ ಓಡಾಡ್ಬೇಡ. ಹ್ಞೂ ಸುಮ್ಮನಿರು, ಬೆಳಗ್ಗೆಯಿಂದ ಜಬರ್ದಸ್ತಾಗಿ ಖರ್ಚು ಮಾಡ್ಕೊಂಡು ಓಡಾಡೋದಲ್ಲ, ಕೆಲಸ ಮಾಡಿದ್ರೆ ಬರೋದು. ಕೆಲಸ ಏನಾಯ್ತು ಅತ್ತಾಯ್ತು, ಒಂಚೂರು ಆಫೀಸ್ ಕಡೆಗೆ ಹೊರ್ಟ್ ಬರ್ತೀನಿ. ನೀನೋಡ, ಈ ಶಾಸ್ತ್ರ ಎಲ್ಲ ನನಗೂ ಗೊತ್ತದೆ. ಮದುವೆ ಅದೇನೋ ಕಂಕಣ ಕಟ್ಟದ ಮೇಲೆ ಆಚೆ ಹೋಗ್ಬಾರ್ದು ಈಗಲ್ಲ. ಓ ನೀನು ಬಟ್ಟೆ ತಂದೆ ತಕ್ಷಣ ಆಚೆ ಹೋಗ್ಬೇಡ ಅನ್ಬೇಡ. ಆಗೋ ಬಂದ್ರಲ್ಲ ಇವ್ರೆ, ನಮ್ಮ ಹಿಂದೆಲೇ ಬಂದಿರೇನಮ್ಮ ಎಲ್ಲ ಕಡೆಗೂ? ಯಾರಪ್ಪ ಇನ್ಯಾರು, ನಿನ್ನ ಫ್ರೆಂಡು ಆ ಬೂಬಮ್ಮ. ಓ ಬೇಗಮ್ಮ, ಅದೇ ಎಲ್ಲೋ ಬೆಳಗಿನ ಕಾಣಲಿರಲ್ಲ ಅಂತ ಬರ್ತಾವಳೆ, ಬಂದೇ ಬರ್ತಾಳೆ ತಗೋ. ಹಾಂ ಮಾತಾಡ್ಕೊಂಡು ಕೂತಿರು, ನಾನು ಹೋಗಿ ಬಂದ್ಬಿಡ್ತೀನಿ. ಅಡುಗೆ ಏನಾರ ಮಾಡ್ತೀಯೋ ತರಬೇಕು? ಏ ಇದ್ಯಾವಾಗಿಲ್ಲ, ಎಲ್ಲ ನಾನೇ ಮಾಡ್ತೀನಿ, ನೀನು ಬಾ ಹೋಗು. ಹಬ್ಬ ಹೆಂಗೋ ಎತ್ತಿಕ್ಬಿಟ್ಟೆ. ಈ ಭೂವಮ್ಮ ಬಂದರೆ ಮಟ್ ಮೊದಲೇ ಮದುವೆ ಸಾಮಾನು ಕಣ್ಗಿಣ್ ಹಾಕ್ಬಿಟ್ರೆ ಅದಕ್ಕೆ. ಓಹೋಹೋ ಬೇಗಮ್ ಬಾ. ಅರೆ ಜಾಂದುಕಮ್ಮ, ಎಲ್ಲಿ ಹೋಗ್ಬಿಟ್ಟಿದ್ರಿ? ನಮ್ದಕ್ಕೆ ಹೇಳ್ದೆ, ಬೆಳಗ್ಗೆಯಿಂದ ಹುಡ್ಕಿ ಹುಡ್ಕಿ ಸಾಕಾಯ್ತು. ಇಪ್ಪತ್ತು ಸತಿಗೆ ಬಂದೆ ನಿಮ್ಮ ಮನೆ ಹತ್ರ, ನೀವು ಇರ್ಲೇ ಇಲ್ಲ ಅನ್ನಿ. ಏ ಇದೇನು ಬೇಗಮ್ ಹಿಂಗಂತಿ? ಅವತ್ತೇ ಹೇಳಿಲ್ವಾ ಮದುವೆಗೆ ಬಟ್ಟೆ ಒಡವೆ ಎಲ್ಲ ತೆಗೆಕೋಬೇಕು ಅಂತವ? ನಮ್ಮ ಬೀಗರು ಇವತ್ತು ಹೋಗೋಣ ಅಂದಿದ್ರು, ಅದಕ್ಕೆ ಒತ್ತರನೇ ಹೇಳೋಕ್ಕಾಗ್ಲಿಲ್ಲ, ಬೇಗ ಹೋದು. ಅದೇನು ಇಷ್ಟು ಬೇಗ ಬಂದ್ಬಿಟ್ಟಲ್ಲ, ನಾವೀಗ ಬಂದವರು, ಅದ್ಯಾರು ನಿಂಗೆ ಹೇಳ್ದು ನಾವು ಬಂದು ಅಂತ? ಓ ಜಾಂದುಕಮ್ಮ, ನಮ್ದಕ್ಕೆ ಚೋಕ್ರಿ ಇಲ್ಲ, ನಾಲ್ಕನೇದಕ್ಕೆ ಬಚ್ಚೆ ಅದು ರೋಡಾಗೆ ಆಡ್ತಾ ಇತ್ತಂತೆ. ನಾವು ಬೆಳಗ್ಗಿಂದ ನಿಮ್ದಕ್ಕೆ ಮನೆ ಹತ್ರ ತಿರುಗಿ ತಿರುಗಾಡಿ ನೋಡ್ತಾ ಇದ್ವಲ್ಲ, ನೀವಿರ್ಲಿಲ್ಲ ಅಲ್ಲ. ಈಗ ನೀವು ಬಂದಿದ್ನ ನೋಡಿದ್ದಕ್ಕೆ ಅದು ಛತ್ರಿಗೆ ಇದೆ ನೋಡಿ, ಓಡಿ ಬಂದು ನಮಗೆ ಹೇಳಿದ್ದು, ಹೋಗು ಹೋಗು ಜಾಂದುಕಮ್ಮ ಬಂದರು ಅಂತ ಹೇಳಿ. ಅದಕ್ಕೆ ಬಂದೆ. ಎಲ್ಲಿ ಮುರಳಿಗೆ ಈಗ ಆಚೆ ಹೋಯ್ತು?
ಏ ಆಫೀಸ್ ಹತ್ರ ಹೋಗೇ ಇರಲಿಲ್ಲ, ನಿನ್ನೆ ಹೋಗಿದ್ದು, ಅದಕ್ಕೆ ಒಂದ್ಸರಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ. ಕೂತ್ಕೋ.
ಅರೆ ಇಲ್ಲ ಜಾಂದುಕಮ್ಮ, ಅನ್ನಗೆ ಇಟ್ಬಿಟ್ಟು ಬಂದಿದ್ದೀನಿ. ನಮ್ದಕ್ಕೆ ಪೆಹ್ಲೆ ಅದೇ ಬಚ್ಚಾಗೆ ಹೇಳ್ಬಿಟ್ಟು ಬಂದಿದ್ದೀನಿ ಗ್ಯಾಸ್ ಆಫ್ ಮಾಡು ಅಂತ. ಅದು ಮಂಗ ಮುಂಡದು ಮೊಬೈಲಾಗೆ ಹಾಡ್ಕೊಂಡು ಕೂತ್ಕೊಂಡು ಆಮೇಲೆ ಆಫ್ ಮಾಡುತ್ತೋ ಇಲ್ಲೋ, ಆ, ಅದಕ್ಕೆ ಹೋಗಬೇಕು.
ಅಯ್ಯ ಆಫ್ ಮಾಡ್ತಾನೆ ತಗೋ, ಅದು ಗೊತ್ತಾಗಲ್ವೇ? ಆ, ಕೂತ್ಕೋ, ಆ, ಏನಾರ ಕಾಪಿ ಗಿಪ್ಪಿ ಮಾಡ್ತೀನಿ.
ಅರೆ ಜಾಂದುಕಮ್ಮ, ಇಷ್ಟೊತ್ನಾಗೆ ಅಂತ ಕಾಪಿ ಏನು ಬೇಡ. ಎಲ್ಲಿ ಆಮ್, ಒಡವೆ ಬಟ್ಟೆ ತಂದ್ರಿ ಇಂದ್ರಿ? ಎಲ್ಲ ಹೆಣ್ಣಿನ ಮನೆಗೆ ಕೊಟ್ಟು ಕಳ್ಸ್ಬಿಟ್ರಿ, ನಿಮ್ದು ಕಡೆದು ಏನು ತಂದಿಲ್ಲ?
ಅಯ್ಯ ತಂದಿದ್ದೀವಿ, ಅದು ಮಟ್ ಮೊದಲೇ ಅದನ್ನ ಮುತ್ತೈದೆಯರ ಕೈಲಿ ಪೂಜೆ ಮಾಡಿಸ್ಬೇಕಂತೆ, ಅದಕ್ಕೆ ನಾನು ಮುಟ್ಟೋದು ಬೇಡ ಅಂತೇಳಿ ನನ್ನ ಮಗನ ಕೈಲಿ ಎತ್ತಿ ಸಿಕ್ತೆ.
ಓಹೋ, ನಿಮ್ದಕ್ಕೆ ಶಾಸ್ತ್ರನಾ ಅದು? ಆ, ಅಲ್ಲ ನೋಡಕ್ಕೂ ಬೇಡವಾ ಅದು?
ಅಯ್ಯೋ ಜನಕಮ್ಮ, ಅದು ಮುಟ್ಟಿ ಮಾಡಿ ಮಾಡ್ತೀವಿ ನೋಡು. ಅಯ್ಯ ಎಂಟು ಮುಟ್ಟ ಆಗಿದ್ದಾಗ ದೇವ್ರ ಪೂಜೆ ಇಕ್ತೀವಲ್ಲ, ಅದಕ್ಕೆ ಅದು ಯಾರಿಗೂ ತೋರ್ಸೋದು ಬೇಡ ಅಂತ. ಇನ್ನೇನು ಆಡ್ಕೊಂಡಂಗೆ ಬಂತು ತಗೊಳ ತಾಯಿ, ಆ, ಎಲ್ಲರೂ ನೋಡೋರಂತೆ, ಪೂಜೆ ದಿವಸ ಕರಿತೀನಲ್ಲ, ಇನ್ನು ನನ್ನ ಸೊಸೆ ಆಯ್ಕೆ ಬಂದಾಗ ನನ್ನ ಮಗ ಆಯ್ಕೊಂಡಂಗೆ ನೀವೇ ನೋಡ್ತೀರಿ. ಆ, ಅದು ಅಲ್ದೆಯಾ, ಈಗ ಸಾಕಾಯ್ತು, ಈಗ ಅದೆಲ್ಲ ತಗೊಂಡು ಕುತ್ಕೊಳ್ಳೋರು ಯಾರು? ಆ, ಕೂತ್ಕೋ, ಏನು ಅಡುಗೆ ಮಾಡಿದೆ, ಏನು ಸಾರು?
ಅರೇ ಜಾಂದುಕಮ್ಮ, ಸಾರ್ಗೆ ಏನು ಮಾಡಲಿ? ನಿನ್ನೆಗೆ ಸ್ವಲ್ಪ ಮಟನ್ ಸಾರಿಗೆ ಉಳಿದಿತ್ತು, ಅದಕ್ಕೇನೆ ಅನ್ನ ಮಾಡಿಕ್ಬಿಟ್ಟು ಬಂದಿದ್ದೀನಿ. ಆ, ಅದೇ ತಿಂತಾವೆ ಚಕ್ರಿಗಳು ಬಿಡಿ. ಆ, ನಿಮ್ದಕ್ಕೆ ಈಗ ಅಡುಗೆ ಏನು ಮಾಡ್ತೀರಿ?
ಏ, ಏನಾರು ಒಂಚೂರು ಟೊಮೆಟೊ ಗೊಜ್ಜು ಮಾಡಿ ಅನ್ನ ಮಾಡ್ತೀನಿ. ಈಗ ಅಲ್ಲೇ ಲೇಟ್ ಆಯಿತು, ಅದು ಅಲ್ಲದೆ ನನಗೂ ಸಾಕಾಗೋದೆ, ತಿರುಗಿ ತಿರುಗಿ ಏನು ಓಡಾಟ ಏನು ಪ್ಯಾಟೆ ಬೂಬಮ್ಮ. ನಾನು ಅವಾಗ ಹೋಗಿದ್ದು, ಆಮೇಲೆ ಎಲ್ಲ ಇಲ್ಲೇ ಸಿಗ್ತದೆ ಅಂತ ಇದ್ದೆ. ಹೂವ ಇವ ಸಿಟಿ ಕಡೆಗೆ ಹೋಗ್ಬಿಟ್ರೆ ಸಾಕಾಗೋಯ್ತದೆ, ಜನ ಏನು, ಗಾಡಿ ಏನು, ಹಂಗೆ ಬಿಲ್ಡಿಂಗ್ಗಳೇನು, ಆ ವೈಚಿತ್ರ ನೋಡೋದೇ ಕಣ್ಣಿಗೆ ಐಭೋಗ. ಓ ಬಟ್ಟೆ ಅಂಗಡಿಗೆ ಎಷ್ಟು ದೊಡ್ಡ ಅಂಗಡಿ, ಒಡವೆ ಅಂಗಡಿಗೆ ಎಷ್ಟು ದೊಡ್ಡ ಅಂಗಡಿ.
ಅದೇ ಜಾಂದುಕಮ್ಮ, ನಿಮ್ದಕ್ಕೆ ಹೋಗ್ಬೇಕು ಅವಾಗ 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 ಗೊತ್ತಾಗುತ್ತೆ. ಆ, ನಮ್ದಕ್ಕೆ ಎಲ್ಲರಿಗೆ ಮಕ್ಳಿಗೆ ಬಟ್ಟೆ ತೆಗಿಬೇಕು ಅಂದರೆ ನಮ್ದು ಯಜಮಾನಿಗೆ ಕರ್ಕೊಂಡು ಹೋಗುತ್ತಲ್ಲ, ನಾವು ನೋಡಿದ್ವಿ ಎಲ್ಲ ಸಿಟಿಗೆ ಹಾಗೆ. ಇಲ್ಲಿ ಥರ ಅನ್ಕೊಬಿಟ್ರಿ, ಆದರೆ ಅಲ್ಲಿಗೆ ಇರೋಕ್ಕೆ ಆಗಕ್ಕಿಲ್ಲ. ಈ ಗಾಡಿ ಸೌಂಡು ಧೂಳಿಗೆ ಇರೋಕ್ಕೆ ಆಗಕ್ಕಿಲ್ಲ. ನೀ ಇಲ್ಲೇ ಒಳ್ಳೇದು, ಗಿಡ ಹಸಿರು ನೋಡ್ಕೊಂಡು ಆರಾಮಾಗಿ ಇದೀವಿ ಅನ್ಕೊಳ್ಳಿ. ಹಾಂ, ಆಮೇಲೆ ನಿಮ್ಮದು ಸೊಸೆ ಮನೆಯವರು ಎಲ್ಲರೂ ಬಂದಿದ್ರೆ?
ಹ್ಞೂ ಬೂಬಮ್ಮ, ಬರ್ದಿರ ಇದ್ದಾರೆ. ಆ, ನಮ್ಮ ಬೀಗ್ತಿ, ಅವಳು ನಮ್ಮ ಸೊಸೆ, ಹೌದೇ ಅವರು ಸತೀಶ ಸಸಿ ಅಂತೀವಲ್ಲ ಅವರ ಅಳಿಯ, ಅವ್ರ ಗಂಡ ಹೆಂಡ್ರು ನಾಲ್ಕಾಳು ಬಂದಿರು, ನಾವಿಬ್ಬರಾಳು ಒಟ್ಟು ಆರಾಳು ಹೋಗಿದ್ದು.
ಓಹೋ, ಹುಡುಗಿಗೆ ಬಂದಿತ್ತು, ಹುಡುಗಿ ಅಪ್ಪಗೆ ಬಂದಿರಲಿಲ್ಲ, ಅದೇ ಜಮೀನ್ದಾರು.
ಏ ಇಲ್ಲ ಇಲ್ಲ, ಅವ್ರಿಗೇನೋ ಕೆಲಸ ಆದಂತೆ. ಅದು ಅಲ್ಲದೆ ಆ ಸತೀಶ ಇರಬೇಕು, ಇಲ್ಲ ಜಮೀನ್ದಾರ್ ಇರಬೇಕು ಫ್ಯಾಕ್ಟ್ರಿ ಮನೆ ಕಡೆ ನೋಡ್ಕೊಳಕ್ಕೆ. ಇನ್ನೂ ಅವ್ರ ಚಿಕ್ಕ ಮಗ ಬರ್ಬೋದಾಗಿತ್ತಪ್ಪ, ಆ, ಮಗನೂ ಬಂದಿಲ್ಲ, ಸೊಸೆನೂ ಬಂದಿರಲಿಲ್ಲ. ಹುಡುಗಿನ ಕೇಳಿದ್ದಕ್ಕೆ ಮದುವೆಲಿ ಓಡಾಡ್ತಾರೆ, ಈಗೇನು ಬರೋದು ಬೇಡ ಅಂದ್ವಿ ಅಂತ ಅಂದ್ಲು. ಏನು ಕತೆನೋ ಒಟ್ನಾಗೆ ಇವ್ರು ನಾಲ್ಕು ಜನ ಬಂದಿದ್ರು.
ಓಹೋ, ಒಳ್ಳೇದು ಒಳ್ಳೇದು. ಅಂದಂಗೆ ನಿಮ್ಮದು ಸೊಸೆಗೆ ಏನೇನು ತಗೊಂಡಿದ್ದೀರಿ ನೀವು? ಅವರು ನಿಮ್ಮದು ಮಗಗೆ ಏನೇನು ಕೊಡ್ಸಿದ್ರು? ಎಲ್ಲ ಜೋರಲ್ಲ? ಎಷ್ಟು ಲಕ್ಷ ಖರ್ಚಾಯಿತು?
ಅಯ್ಯ ನಾವಿನ್ನೇನು ವಾಲೆ ತಾಳಿ ಕಾಲುಂಗ್ರ ಶಾಸ್ತ್ರ ಕೊಡಬೇಕು, ನನ್ನ ಮಗ ಮಾಂಗಲ್ಯ ಚೈನ್ ಕೊಡೋಣ ಅಂತ ಅದನ್ನು ತಗೊಂಡು ಅಷ್ಟೇ. ಇನ್ನು ಅವರು ಏನೇನೋ ನೆಕ್ಲೆಸ್ಸು, ದೊಡ್ಡ ಸರ, ವಾಲ್ಗಳು, ಬಳೆಗಳು ಏನೇನು ತಗೋತಾ ಇದ್ರಪ್ಪ.
ಯಾಕೆ ನೀವು ಇರಲಿಲ್ಲ ತಗೊಳ್ಳುವಾಗ? ನಿಮ್ದಕ್ಕೆ ಗೊತ್ತಿಲ್ಲ?
ಅಯ್ಯೋ, ಅದ್ರ ಕತೆ ಯಾಕೆ ಕೇಳಿ. ಬೆಳಿಗ್ಗೆ ಹತ್ತನಂದ್ರೆ ಹೋದವರು ಬಟ್ಟೆ ಅಂಗಡಿಲೇ ಮಧ್ಯಾಹ್ನ ಆದರೂ ಕುತ್ಕೊಬಿಟ್ವಾ. ಈ ಉಡ್ಸೋರ್ಗೆ ಮದುವೆ ಅಣಿಗೆ ನಮ್ಗಳಿಗೆ ಅನ್ಕೊಂಡು ಅವ್ರದ್ದು ನಮ್ಮದು ಒಂದು ಮಾತುಕತೆಲ್ಲ ಆಗೋಯ್ತೆ. ಮಧ್ಯಾಹ್ನ ಮೂರು ಗಂಟೆಗೆ ಅಂಗಡಿಯಿಂದ ಈಚೆ ಬಂದವರು. ಆಮೇಲೆ ಊಟ ಮಾಡ್ಕೊಂಡು ನಾಲ್ಕು ಐದು ಗಂಟೆ ಹತ್ತತ್ರ ಆಯಿತು ನಾವು ಒಡವೆ ಅಂಗಡಿಗೆ ಹೋದ್ಕೆ. ಅಲ್ಲಿ ಒಂದೇ ಗಂಟೆಗೆ ಆ, ತಗೋಬೇಕು, ಇನ್ನು ಆರು ಗಂಟೆ ಹೊತ್ತು ಕತ್ಲಾಗೋಯ್ತದೆ, ಇಲ್ಲಿಂದ ಹೊಂಡ್ಬೇಕು ಅಂದ್ಬಿಟ್ಟು ಆ, ನಾನು ಆ ಹುಡುಗಿ ಒಂದು ಕಡೆಗೆ ಹೋದೆ, ಅವರ ಸೊಸೆ. ಇವಳು ನಮ್ಮ ಸೊಸೆನೇ ಅವ್ರವನು ಒಂದು ಕಡೆಗೆ ಹೋಗಿ ಅವ್ರ ಒಡವೆ ಅವ್ರು ತಗೋರು, ನಮ್ಮ ಒಡವೆ ನಾವು ತಕ್ಕೊಂಡು ಒಟ್ನಾಗೆ ಬಿರ್ಬಿನ್ ಮುಗಿಸ್ಕೊಂಡು ಆ, ಹಂಗೆ ಬತ್ತಾ ಈಚೆಲಿ ಮಾತಾಡಿದ್ದು. ಅವ್ರೇನು ತಗೊಂಡ್ರು ನಾವೇನು ತಗೊಂಡು, ನಾವು ನೋಡು ಇಲ್ಲ ನಿನ್ನನ್ನು. ಆಮೇಲೆ ಅವ್ರು ಅವ್ರ ಕಾರ್ ಎತ್ಕೊಂಡರು, ನಾವು ನಮ್ಮ ಕಾರ್ ಎತ್ಕೊಂಡ್ಬಂದು. ಇನ್ನೂ ಅವ್ರ ಮನೆ ಮುಟ್ಟೋರೋ ಇಲ್ಲೋ, ಅವ್ರು ನಮಗಿನ್ನ ಒಂದು ಗಂಟೆ ದೂರ ದಾರಿ.
ಓಹೋ, ಹಾಗೆ ಸಮಾಚಾರ. ಹಾಂ, ಅಂದ ಹಾಗೆ ನಿಮ್ಮದು ಮಾಂಗಲ್ಯ ಚೈನು ಎಷ್ಟು ಗ್ರಾಮ್ಗೆ ತಗೊಂಡ್ರಿ?
ಅಯ್ಯೋ ಆ, ಆ, ಬ- ಬೇಗ ಏನು ಗೊತ್ತೇ, ಮಾಂಗಲ್ಯ ಚೈನು ವಾಲಿ ತಾಳಿ ಎಲ್ಲ ಅದ್ರ ಸೇರಿಸಿ ಐವತ್ತು ಗ್ರಾಮ್ ತಗೊಂಡೆ.
ಅರೆ ಸಾಕಾಯ್ತು, ಅಷ್ಟಕ್ಕೆ ಎಲ್ಲ ಬಂತು.
ಅಯ್ಯೋ ಸುಮ್ಕಿರು, ಆ ಹುಡುಗಿ ಅಂತೂ ಐವತ್ತು ಗ್ರಾಮ್ ಮಂಗಲ ಚೈನ್ ತಗೊಳ್ಳಿ ಅಂತ. ಅಯ್ಯ, ಅವಳು ಇರೋದು ಇಷ್ಟಪ್ಪಕ್ಕೆ ಇನ್ನೆಷ್ಟು ಹಾಕೊಂಡವಳು. ಅದು ಅಲ್ದೆಯಾ, ನನ್ನ ಮಗ ಒಬ್ಬ ದುಡ್ಡು ಅಷ್ಟೊಂದು ತರಿ ಎಲ್ಲಿಂದ ತರಕ್ಕಾಗತ್ತು? ಮದುವೆ ಅಂದ್ಬಿಟ್ಟು ಏನಿರೋ ದುಡ್ಡೆಲ್ಲ ಅದಕ್ಕೆ ಹಾಕಾಗತ್ತೆ. ಮೂವತ್ತು ಗ್ರಾಮ್ಗೆ ದಪ್ಪಗಿರೋ ಡಿಸೈನ್ ನೋಡಿ ತಗೊಂಡೀನಿ, ಆಮ್ಯಾಗ ಬೇಕಾದ್ರೆ ಮಾಡಿಸ್ಕೋತಾರೆ. ಅವ್ರ ಅಪ್ಪನ ಮನೆಯವ್ರು ವರ್ಷ ಕಳಿಸ್ತಾ ಇರುವಾಗ ಇದು ಯಾವ ದೊಡ್ಡ ವಿಷಯ ಏನೋ ನನ್ನ ಮಗನ ಆಸೆಗೆ ಅಂತ ತಗೊಂಡೆ.
ಹಾಂ ಹಾಂ, ಒಳ್ಳೇದು ಒಳ್ಳೇದು. ಆ, ಸೀರೆಗೆ ಸೀರೆಗೆ ಎಲ್ಲರಿಗೆ ತಗೊಂಡ್ರಿ? ಎಷ್ಟಕ್ಕೆ ತಗೊಂಡ್ರು ಮದುವೆ ಹೆಣ್ಣು?
ಅರೇ ಮದುವೆ ಎಣ್ಣೆಲ್ಲಿ ತಗೋತಾಳೆ ಅವಳು ಸೀರೆ? ದಾರೆ ಸೀರೆನೇ ನಮ್ಮ ಕೈಲೇ ಇದೆ ತಗೊಳ್ಳಿ, ನನಗೆ ಸೀರೆ ಬೇಡ ಡ್ರೆಸ್ ಬೇಕು ಅಂತ. ಅದಂಥದ್ದು ಲೆಹಂಗಾ ಅಂತಲ್ಲ, ಅದನ್ನು ಹೋಗಿ ಅದೆಷ್ಟೋ ಬೆಲೆ ಜಾಸ್ತಿ ಕಣವ, ನಲ್ವತ್ತು ಸಾವಿರ ಏನೋ ಐವತ್ತು ಸಾವಿರನೋ ನನ್ನ ಮಗ ಹೋಗಿ ಕೊಡಿಸಿದ್ದು. ನಾನು ಹೋಗ್ಲಿಲ್ಲ ಮಾಡಿ ಅದಕ್ಕಾಗ್ದಿರಾ. ಅದು ಬ್ಯಾಗ್ ಎಷ್ಟಪ್ಪ ಇತ್ತು, ಅದನ್ನು ತಗೊಂಡ್ಲು. ಆ, ಲೆಹಂಗಾ ಬೇಕು ಅಂತವ, ಅದು ತಗೊಂಡು ಹೋಗೋರೆ, ಅದೇನೋ ಅಳತೆ ನೋಡಿ ಸರಿ ಮಾಡಿಸ್ಕೋಬೇಕು ಅಂತ ಅದೊಂದು ತಗೊಂಡು ರಿಸೆಪ್ಷನ್ಗೆ ಅಂತ. ದಾರೆಗೆ ಅಂತೇಳಿ ಇದ್ರ ಸೀರೆ, ಆ, ರೇಷ್ಮೆ ಸೀರೆ ಒಂದ ನಾನು ತಗೊಂಡೆ. ಆಮೇಲೆ ಶಾಸ್ತ್ರಕ್ಕೆ ನಮ್ಮ ಕಡೆ ರೇಷ್ಮೆ ಸೀರೆ ಕೊಡಲೇಬೇಕು, ಅದಕ್ಕೆ ಇನ್ನೊಂದು ಎಷ್ಟ ಮೂವತ್ತು ಸಾವಿರ ರೂಪಾಯಿ ಅವಳಿಗೆ ತಗೊಂಡೆ. ಅವ್ರು ಒಂದು ಹತ್ತು ಸಾವಿರ, ನಂಗೆ ಒಂದು ಎಂಟು ಸಾವಿರ ರೂಪಾಯಿ ತಗೊಂಡು ಆಮೇಲೆ ಆ ಸಸಿ ಅವಳಿಗೆ ಅವರ ಚಿಕ್ಕ ಮಗನ ಹೆಂಡ್ರಿಗೆಲ್ಲ ಒಂದು ಐದೈದು ಸಾವಿರ ರೂಪಾಯಿ ಕೊಡಿಸ್ಬಿಟ್ಟು ಕಳಿಸ್ದೆ.
ಅರೇ ಜಾಂತಕಮ್ಮ, ನಿಮ್ದಕ್ಕೆ ಯಾಕೆ ಅಷ್ಟು ಕಮ್ಮಿ ಬೆಲೆಗೆ ತಗೊಂಡಿದ್ದೀರಿ? ಹುಡುಗಿಗೆ ಮೂವತ್ತು ಕೊಡ್ಸಿದ್ಮೇಲೆ ನೀವು ಅಟ್ಲೀಸ್ಟ್ ಇಪ್ಪತ್ತಾರು ತಗೋಬೇಕಲ್ಲ.
ಅಯ್ಯ ಬುಬ್ಬಮ್ಮ, ಸುಮ್ಮನಿರು, ನೀನು ನನ್ನ ಮಗ ಮಾತಾಡ್ದಂಗೆ ಮಾತಾಡ್ಬಿಡ ಕಣ. ಈಗ ಆ, ಮೊನ್ನೆ ದಿವಸ ಗೌರಿ ಹಬ್ಬದಲ್ಲೆಲ್ಲ ಚೀಟಿ ಹಾಕಿ ತಗೊಂಡಿದ್ದು ಸೀರೆ ಕೂಡ ಬ್ಲೌಸು ಸಂಗೆ ಮಡಗಿನಿ, ಯಾರು ಉಟ್ತಾರೆ? ಅದಕ್ಕೆ ನಾನು ಅವೇ ಮಡಿಕೊಳ್ಳೋಣ ದಾರೆ ಶಾಸ್ತ್ರಗಳಿಗೆ, ರಿಸೆಪ್ಷನ್ಗೆ ಬೇಕಾದ್ರೆ ಒಂದು ಬೇಕು ಅಂತೇಳಿ ಚೆನ್ನಾಗಿರೋದ ಎಂಟು ಸಾವಿರ ರೂಪಾಯಿ ಕೊಟ್ಟು ತಗೊಂಡೆ. ಸಾಕು ತಗೋ, ಸೀರೆಗೆ ಎಷ್ಟು ಅಂತ ದುಡ್ಡು ಹಾಕಿ.
ಹಾಂ ಸರಿ ಆಯಿತು. ನಾನು ಎಲ್ಲ ಒಡವೆ ಸೀರೆಗೆ ತಂದಿರ್ತೀರಾ ನೋಡೋಣ ಅನ್ಕೊಂಡೆ. ಹಾಂ, ಅದು ಯಾವತ್ತು ನೋಡಬೇಕು ಅವಾಗಲೇ ನೋಡೋಣ. ಈಗ ಹೆಂಗೋ ಇಷ್ಟೆಲ್ಲ ತಗೊಂಡ್ರಲ್ಲ, ಇನ್ನು ಮದುವೆ ಕೆಲಸ ಅರ್ಧ ಮುಗ್ದಂಗೆ ಆಯಿತು. ಇನ್ಮೇಲೆ ಮನೆ ಕ್ಲೀನ್ ಮಾಡ್ಕೊಂಡು ಮದುವೆಗೆ ತಯಾರಿ ಮಾಡ್ಕೊಬಿಡೋದೆ.
ಅಯ್ಯೋ ಮನೆ ಕ್ಲೀನ್ ಎಂಥದ್ದು ಬೊಬ್ಬಮ್ಮ, ನಾನೇನು ಹಂಗೆ ಬಿಟ್ಟಿರ್ತೀನಿ, ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಒಂಚೂರು ಧೂಳು ದುಂಬು ಹೊಡ್ಕೊತೀನಿ. ನಾಳೆಗೆ ಲಗುಂಪತಿಕೆ ಹಂಚಕ್ಕೆ ಶುರು ಮಾಡಬೇಕು. ಹೋಗಿ ಲಗುಂಪತಿಕೆ ಕೊಡೋದು ಬರೋದು, ಒಂದಿಷ್ಟು ಮನೇದು ಮಾಡ್ಕೊತಾ ಇರೋದು.
ಒಳ್ಳೇದು ಒಳ್ಳೇದು ಮಾಡಿ. ಹಾಗೆ ಏನಾದ್ರು ಕೆಲಸ ಇದ್ರೆ ನಮ್ದಕ್ಕೆ ಹೇಳಿ, ಮಾಡ್ಕೊಡ್ತೀವಿ.
ಅಯ್ಯೋ ಪಾಪ ಪಾಪ ಬೂಬಮ್ಮ, ನೀನು ಒಳ್ಳೆ ಆ, ನೀನು ನಿನ್ನ ಮಕ್ಕಳನ್ನೇ ಸುಧಾರ್ಸೋದು ಸಾಕಾಯ್ತವೆ, ಒಂದ ಎರಡ ನೋಡ್ಕೊಳಕ್ಕೆ. ಅಷ್ಟೊಂದು ಸರಿ ನೋಡ್ಕೊಂಡು ನೀನು ನನ್ನ ಮನೆ ಕೆಲಸ ಬೇರೆ ಮಾಡಿಯೇ? ಹೋಗು, ಕೆಲಸ ನೋಡು.
ಅರೇ, ನಾವು ಯಾವಾಗಲೇ ಬರ್ತೀವಿ ಮದುವೆ ಟೈಮ್ಗೆ ಅಂತ ಅಲ್ವಾ ಕೇಳಿದ್ದು. ಪಾಪ ನಿಮ್ದಕ್ಕೆ ಒಬ್ರಿಗೆ ಆಗಕ್ಕಿಲ್ಲ, ಸೊಸೆ ಬಂದಮೇಲೆ ಎಲ್ಲಿ ಮಾಡೋಕ್ಕಾಗ್ತೀವಿ ನಾವು? ಅವೆಲ್ಲ ಸ್- ಮಾಡಲ್ಲ. ಆ, ಇವಾಗ ನಿಮ್ದಕ್ಕೆ ಅಷ್ಟೇ. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿ ಸತೀಶ ಸಸಿ ಮಾತಾಡ್ತಾ ಇರೋದು. ಇದೇನಪ್ಪ ಸಪ್ರೇಟಾಗಿ ಹಿಂಗೆ ಮಾತಾಡ್ಕೊ ಬಂದ್ಬಿಟ್ಟವ್ರೆ ಅನ್ಕೊಂಡ್ರೆ ಒಂದು ವಿಷಯ ಅದೇ. ನಮ್ಮ ಸ್ನೇಹಿತ ಬಾಂಧವರು, ಹೇಳಮ್ಮಿ ನೀನೆಯಾ ಬಾಯ್ ಮುಚ್ಕೊಂಡು ನಿಂತಿದ್ಯಾ? ಸ್ನೇಹಿತರೆ, ಆ, ಏನಂದರೆ ಎಲ್ಲರೂ ನಮ್ಮ ಕೆಲವರು ನಮ್ಮ ಗುರು kannada cartoon ಆ, ಕುಟುಂಬದವ್ರು ಕೇಳ್ತವ್ರೆ ಭುವಿ ಸ್ಟೋರಿ ಹಾಕಿ ಅಂತವ. ಅದಕ್ಕೆ ಆ ಭುವಿ ಸ್ಟೋರಿಯ ಇನ್ಮೇಲೆ ಕಂಟಿನ್ಯೂ ಮಾಡೋಣ ಅಂತ. ಆದರೆ ಯಾಕೋ ಕೆಲವ್ರಿಗೆ ಇಷ್ಟ ಆಯ್ತಾ ಅಲ್ವೋ ಏನೋ ಗೊತ್ತಿಲ್ಲ. ಅದಕ್ಕೆ ಇನ್ಮೇಲೆ ಆ, ಭುವಿ ಸ್ಟೋರಿಯ ವಾರಕ್ಕೆ ಎರಡು ಮೂರು ದಿವಸದಲ್ಲಿ ಹಾಕ್ತೀವಿ. ಮಿಕ್ಕಿದ ದಿವಸ ನಮ್ಮನೆ ಸ್ಟೋರಿನೇ ನೋಡಿರಂತೆ. ಯಾವತ್ತು ಹಾಕ್ತೀವಿ ಅಂತೇಳಿ ಇನ್ನು ಬರೋ ದಿನಗಳಲ್ಲಿ ಆ, ದಿನಕ್ಕೆ ಎರಡರಿಂದ ಮೂರು ವಿಡಿಯೋ ಹಾಕಬೇಕು ಅಂದ್ಕೊಂಡಿದ್ವಿ. ಆವಾಗ ಒಂದು ಸ್ಟೋರಿ ಭುವಿ ಮನೆ ಕಡೆದು ಹಾಕ್ತೀವಿ. ಸ್ನೇಹಿತರೆ, ಅದೇನದು ಹಂಗೆ ನೋಡ್ಬಿಟ್ಟು ಎದ್ದು ಬಿಡೋಣ ಅಂತಲೇ ಹಂಗೆ ಹಾಕಿಲ್ಲ. ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರ್ಯಾರು ನಮ್ಮಿಬ್ಬರು ಜೋಡಿ, ಅದೇ ಈ ಸತಿ ಸತ ಸಸಿ ಜೋಡಿಯ ಯಾರು ಇಷ್ಟಪಡ್ತೀರೋ ಅವರೆಲ್ಲ ಒಂದೊಂದು ಲೈಕ್ ಕೊಟ್ಬಿಡ್ಬೇಕು ಈ ವಿಡಿಯೋಗೆ. ಆವಾಗ ನೋಡಪ್ಪ, ನಮಗೂ ಗೊತ್ತಾಗೋಯ್ತದೆ ನಮ್ಮ ಜೋಡಿ ಎಷ್ಟು ಜನಕ್ಕೆ ಇಷ್ಟ ಆಗೋದನ್ನ.